Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಕೆಲವು ಜನರ ಅಧಿಕಾರಿಗಳು ನಮ್ಮನ್ನ ಯಾರೂ ಕೇಳೋದಿಲ್ಲ, ನಾವು ಮಾಡಿದ್ದ ಕಾನೂನು ಮತ್ತು ಆ ಒಂದು ನಾವೇನು ಕ ಹೇಳ್ತಲ್ಲ ಅದ್ರಾಗ ಯಾರೂ ನಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ, ಅಷ್ಟು ಶಾನ್ಯಾರದವಂತ ತಿಳ್ಕೊಂಡಿರ್ತಾರೆ. ಆದ್ರೆ ಇವತ್ತು ಜಗತ್ತ ಭಾಳ ದೊಡ್ಡದೈತೆ ಮತ್ತು ಯಾರು ಯಾರು ಹಂಗಿನ್ಯಾಗೂ ಇಲ್ಲ, ಮತ್ತು ಭಾಳಷ್ಟು ಮಂದಿ ಶಾನ್ಯಾನೂ ಇರ್ತೈತಿ. ಕೆಲವು ಮಂದಿ ಅಂಜಿಕೆ ಆಗಿದ್ದರು ಆ ಒಂದು ಅಂಜಿಕೆ ಬಿಟ್ಟನು ಹೊರಗೆ ಬಾಳೆ ಮಾಡು ಮಂದಿ ಈ ಜಗತ್ತಿನಾಗ ಭಾಳ ಮಂದಿ ಐತಿ. ಇವತ್ತು ನಾ ಹೇಳಕ್ಕೆ ಹೊಂಟಿದ್ದು ಬೆಳಗಾವಿಯ ಮಹಾನಗರ ಪಾಲಿಕೆಯ ಒಂದು ವಿಚಾರ ಇಡೀ ನಮ್ಮ ಜಿಲ್ಲೆ ಜನರ ಮುಂದೆ ಇಡಬೇಕಂತ ವಿಚಾರ ಮಾಡಿ ಈ ವಿಚಾರ ಇಡತ್ತೇನೆ. ನಮ್ಮ ವಾಹಿನಿ ಚಾಲೂ ಆದ್ಮ್ಯಾಗ ಬೆಳಗಾವಿ ಕಸ ವಿಲೇವಾರಿ ಬಗ್ಗೆ ಎಷ್ಟು ಪ್ಯಾಕೇಜ್ ಅದು, ಏನದು, ಎಂತದು, ಅವತ್ತು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದರು. ಅವತ್ತು ಬೆಳಗಾವಿಗೆ ಬರೋ ದಿವಸನ ನಾವೊಂದು ವರದಿ ಮಾಡಿದ ಮ್ಯಾಗ ಅಭಯ್ ಪಾಟೀಲ್ರು ಹೋಗಿ ಬೆಳಗಾವಿಯ ಕಮಿಷನರ್, ಅವತ್ತು ಮಹಾನಗರ ಪಾಲಿಕೆ ಕಮಿಷನರ್ ಜಗದೀಶ್ ಅವ್ರ ಮನೆ ಮುಂದೆ ಟ್ಯಾಕ್ಟರ್ಲಿ ಹೋಗಿ ಕಸ ಒಗೆದ್ರು. ಆಮ್ಯಾಗ ಇತಿಹಾಸ ಆತದ. ಆ ಕಸ ಒಗದ ಮ್ಯಾಗ ಹೊಳ್ಳೆ ರಿಟೆನ್ಷನ್ ಆದರೂ ಜಗದೀಶ್ ಅವರ ಬೆಳಗಾವಿಗೆ ಬರಲಿಲ್ಲ. ಆ ನಂತರ ರುದ್ರೇಶ್ ಗಾಳಿಯವ್ರು ಬಂದ ಮ್ಯಾಗೂ ನಾವು ಬೆನ್ನು ಹತ್ತಿದ್ವು ಕಸ ವಿಲೇವಾರಿದ್ದ. ಅದು ಬಯೋಮೆಟ್ರಿಕ್ ಹಾಜರಾತಿ ಆಗತ್ತಿಲ್ಲ, ಗಾಡಿಗಳು ಅಸ್ವಸ್ಥ ಆಗತ್ತವು. ಒಂದು ಬೆಳಗಾವಿ ಆನ್ಲೈನ್ ಆಫ್ಲೈನ್ ಕಾರ್ಮಿಕರದ ಭಾಳ ಮಂದಿ ಸತ್ತವ್ರದ ಮ್ಯಾಗ ಪಗಾರ ತೆಗಿಯತ್ತಾರು, ಕಾಂಟ್ರಾಕ್ಟ್ಗಳೆಲ್ಲ ಲೂಟಿ ಮಾಡತ್ತಾರು, ಕಸ ವಿಲೇವಾರಿ ಆಗ್ಲಾರ್ಕ ಬೆಳಗಾವ್ದಾಗ ರೋಗ ರುಜಿನ ಹಡ್ಡತ್ತಾವ ಅಂದ್ಮ್ಯಾಗ ರುದ್ರೇಶ್ ಗಾಳಿ ಅವ್ರನ್ನು ಲಘುಟ್ ತಮ್ಮ ಬಂದಂಥ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಆ ಕಡೆ ಬೆಂಗಳೂರು ಕಡೆ ಹೋದ್ರು. ಡಾಕ್ಟರ್ ರುದ್ರೇಶ್ ಗಾಳಿಯವ್ರು ಕೆ ಎಸ್ ಅವರು, ಆಮ್ಯಾಗ ಜಗದೀಶ್ ಅವರು ಕೆ ಎಸ್. ಆ ನಂತರ ದುಡ್ಗುಂಟಿ ಬಹಳ ಒಂದು ಒಳ್ಳೆಯ ಅಧಿಕಾರಿ, ಒಂದು ಏನೋ ಮಾಡ್ಬೇಕಂತ ಅವರು ಬಂದ್ರು. ಅವರು ಬೆಳಗಾವಿ ಮಹಾನಗರ ಪಾಲಿಕೆಯ ಒಂದು ವಿಷಯದಾಗ ಭಾಳ ಏನೋ ಮಾಡ್ಬೇಕಂದ್ರು. ಎಲ್ಲಿ ಅಂಟಿದವ್ರು ದಂಡ ಹಾಕಿರು, ಏನೇನೋ ಮಾಡ್ರು ಮಾಡ್ಬೇಕಂತಂದ್ರು. ಅವರು ಸ್ವಲ್ಪ ದಿನದಾಗ ಜಾಗ ಖಾಲಿ ಮಾಡ್ಕೊಂತ ಹೋದ್ರು. ಎಲ್ಲರಿಗೂ Garddi Gammath ಎಚ್ಚರಿಕೆ ಕೊಟ್ಕೋತಾನೆ ಇತ್ತು. ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ಯಾವ್ಯಾವ ಏನಾಗತ್ತಾವು, ಯಾವ ವಿಷಯ ಅನ್ನೋದ ಬೆನ್ನ ಹತ್ತೆ ಬಿಟ್ಟಿತ್ತು. ಈಗ ಶುಭಾ ಮೇಡಮ್ ಅವರ ನೀವು ಬಂದರೆ ಬಂದು ಎರಡು ದಿವಸ ಆಗೈತಿ, ನಿಮ್ಗೆ ಗೊತ್ತ. ಆದ್ರೆ ನೀವು ಅಲ್ಲಿ ಮಹಾನಗರ ಪಾಲಿಕೆ ಒಳಗೆ ಬಂದಾಗ ನಿಮ್ಮ ಬಗ್ಗೆ ಭಾಳ ಅಂದ್ರೆ ಭಾಳ ಒಂದು ಗೌರವ, ಒಂದು ಒಳ್ಳೆಯ ಅಧಿಕಾರಿ, ದಕ್ಷ ಅಧಿಕಾರಿ ಅಂತಿತ್ತು. ಆದ್ರೆ ನೀವು ನಿಮ್ಮ ಬಗ್ಗೆ ಈಗ ಗುಸು ಗುಸು ಪಿಸು ಪಿಸು ಚಾಲು ಆಗೈತೆ. ಎಲ್ಲಿ ಏನಾಗತೈತಿ, ನೀವು ಯಾವ್ಯಾವ ಇಲಾಖೆಯ ಮುಖ್ಯಸ್ಥರ ಜೊತೆ ಏನು ಮಾತಾಡತ್ತರಿ, ಹೆಂಗೆ ಮಾತಾಡತ್ತರಿ, ಏನು ಮಾತಾಡತ್ತರಿ, ಎಲ್ಲ Garddi Gammath ಗೊತ್ತಾಗತೈತೆ. ಅದಕ್ಕೆ ದಯಮಾಡಿ ನೀವು, ಯಾಕಂದ್ರೆ ಮುಂದಿನ ಸರ್ತಿ ಲಘುಟನ್ನ ಹೋಗುದಾಗಿರ್ಬಾರ್ದು. ಯಾಕಂದ್ರೆ ನೀವು I A S ಅಲ್ಲ, ಇಲಾಖೆಯಿಂದ ಬಂದವ್ರು ನೀವು. ಆದ್ರೆ ನೀವು ಒಂದು ಕಡೆ ಬಂದ ಮ್ಯಾಗ ಏನು ಒಂದು ಈ ಮಹಾನಗರ ಪಾಲಿಕೆ ಒಂದು ಉದ್ ಅದನ್ನು ಬೆಳೆಸ್ತೀರಿ, ಮಹಾನಗರ ಪಾಲಿಕೆ ಹೆಸರು ತರ್ತೀರಿ ಅಂತ ಏನೋ ಒಂದು ಆಸೆ ಇಟ್ಕೊಂಡಿರಲ್ಲ. ಮಹಾನಗರ ಪಾಲಿಕೆ ಒಳಗೆ ಬೆಳಗಾವಿ ನಗರಿಗೆ ಯಾಕೋ ನಿಮ್ಯಾಗ ಸಂಶಯ ದೃಷ್ಟಿಯಿಂದ ನೋಡುವಂಗಾಗೈತೆ. ಮತ್ತು ನೀವು ಏನು ಮಾತಾಡತ್ತೀರಿ, ಯಾವ್ಯಾವ ಇಲಾಖೆ ಮುಖ್ಯಸ್ಥರ ಜೊತೆ ಏನೇನು ಮಾತಾಡತ್ತೀರಿ, ಎಂತ ಮಾತಾಡತ್ತೀರಿ, ಈ ಬಯೋಮೆಟ್ರಿಕ್ ಹಾಜರಾತಿ ಕಸದೊಳ ಕಸದಿಂದ ರಸ ಅಂತಾರಲ್ಲ ಅದನ್ನ ಏನು ಮಾಡತ್ತೀರಿ, ಎಲ್ಲ Garddi Gammath ಮಾಹಿತಿ ಐತೆ. ನೀವು ಏನೇ ಮಾಡ್ರೂ ಮತ್ತು ನೀವು ಲಘುಟ ಇಲ್ಲಿಂದ ಈ ಬ್ಯಾಗ್ ತುಂಬ್ಕೊಂಡು ಹೋಗುವಂಥದ್ದು ಆಗಬಾರ್ದು. ಯಾಕಂದ್ರೆ ನೀವು ನೀವೊಂದು ಏನೋ ನಿಮ್ಮ ಮ್ಯಾಗ ವಿಶ್ವಾಸ ಇಟ್ಟಿದ್ದೆವು, ಆದ್ರೆ ನೀವೇನೀಗ ಗುಸು ಗುಸು ಪಿಸು ಪಿಸು ಹಿಂಡಾಲ್ಕೋ ಕಂಪ್ನಿದಾತು, ಕಸದವ್ರ ಗುಡಿ ಆತು, ಬಯೋಮೆಟ್ರಿಕ್ ಹಾಜರಾತಿ ಆತು, ರೆವಿನ್ಯೂ ಸೆಕ್ಷನ್ ಆತು, ಏನು ಮಾಡತ್ತಿರಲ್ಲ ಎಲ್ಲ ಜನರಿಗೆ ಗೊತ್ತಾಗತ್ತೈತೆ. ನಿಮ್ಮ ಇಲಾಖೆ ಒಂದು ಆಯಾ ವಿಭಾಗದ ಮುಖ್ಯಸ್ಥರ ಜೊತೆ ಏನು ಮಾತಾಡತ್ತಾರೆ ಅನ್ನೋದು ನಮ್ಮ ಸಾಬ ಅಲ್ಲಿ ಕುಂತ್ಕೊಂಡು ಕಿವಿ ಹೆಚ್ಚು ಕೇಳತ್ತಾನ. ದಯಮಾಡಿ ನೀವು ಏನ್ರ ಅಂಥದ್ದು ಮಾಡಿದ್ರೆ ಇಡೀ ಬೆಳಗಾವಿ ಮಹಾನಗರ ಪಾಲಿಕೆಯ ಸಿಬ್ಬಂದಿ, ಬೆಳಗಾವಿ ಮಹಾನಗರ ಪಾಲಿಕೆ ಹೋರಾಟಗಾರರು ನಿಮ್ಮ ವಿರುದ್ಧ ಇಳಿಬೇಕಾಗ್ತೈತೆ. ಅಂದ್ರೆ ಎಚ್ಚರ ಕೊಡತ್ತೇವೆ, ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ರಿ. ಯಾಕಂದ್ರೆ ನಿಮ್ಮ ಬಗ್ಗೆ ಏನೇನೋ ನಮ್ಮ ಮುಂದೆ ನಮ್ಮ ವರದಿಗಳು ಬರತ್ತಾವ. ನಮ್ಮ ಸಾಬ ನಿಮ್ಮ ಚಂಬರ್ ಕಿವಿ ಹೆಚ್ಚೆ ಕುಂತಿರ್ತಾನ. ಇದೊಂದು ನಿಮ್ಗೆ ವಾರ್ನಿಂಗ್ ಅನ್ರಿ, ಎಚ್ಚರಿಕೆ ಅನ್ರಿ, ಏನನ್ರಿ, ಮುಂದಿನ ದಿನಮಾನದಾಗ ಹೆಸರು ಕೆಡಿಸ್ಕೋಬ್ಯಾಡ್ರಿ ಅನ್ನೋದ Garddi Gammath ಎಚ್ಚರಿಕೆ ಕೊಡತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.